ಟೆಕ್ ಬಿಲಿಯನೇರ್ ಇಲಾನ್ ಮಸ್ಕ್ ಅವರ ತಂದೆ ಎರೋಲ್ ಮಸ್ಕ್ ರವರು ಅಯೋಧ್ಯೆಯ ರಾಮಮಂದಿರಕ್ಕೆ ಭೇಟಿ ನೀಡಿರುವುದನ್ನು ತಾವು ಮಾಡಿದ ಅತ್ಯುತ್ತಮ ಕೆಲಸಗಳಲ್ಲಿ ಒಂದು ಎಂದು ಬಣ್ಣಿಸಿದ್ದಾರೆ. ಜೂನ್ 1ರಂದು ಭಾರತ ಪ್ರವಾಸ ಆರಂಭಿಸಿದ ಎರೋಲ್ ಮಸ್ಕ್ ರವರು ಜೂನ್ 6ರವರೆಗೆ ಭಾರತದಲ್ಲಿ ಇರುತ್ತಾರೆ. ದೇವಾಲಯಗಳಿಗೆ ಭೇಟಿ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಭಾರತದಲ್ಲಿನ ತಮ್ಮ ಅನುಭವವನ್ನು ಅದ್ಭುತ ಎಂದು ಎರೋಲ್ ವಿವರಿಸಿದರು ಮತ್ತು ಅವರು ಇಲ್ಲಿಗೆ ಏಕೆ ಬಂದಿದ್ದಾರೆ ಎಂಬುದನ್ನು ಸಹ ಹಂಚಿಕೊಂಡರು. ಭಾರತದಲ್ಲಿ ನನ್ನ ಅನುಭವ ಅದ್ಭುತವಾಗಿದೆ. ಸರ್ವೋಟೆಕ್ ಜೊತೆ ಕೆಲಸ ಮಾಡಲು ನಾನು ಇಲ್ಲಿಗೆ ಬಂದಿದ್ದೇನೆ ಮತ್ತು ದೇಶದಲ್ಲಿ ಸಾಕಷ್ಟು ಸಮಯ ಕಳೆಯಲು ಎದುರು ನೋಡುತ್ತಿದ್ದೇನೆ. ದೇವಾಲಯಗಳು ಅದ್ಭುತವಾಗಿವೆ, ಜನರು ಕೂಡ ಅಷ್ಟೇ ಅದ್ಭುತ ಎಂದು ಅವರು ವರ್ಣಿಸಿದರು. ಬುಧವಾರ ಮಧ್ಯಾಹ್ನ 2:30ರ ಸುಮಾರಿಗೆ ಬಿಗಿ ಭದ್ರತೆಯ ನಡುವೆ ಅಯೋಧ್ಯೆಗೆ ಬಂದಿಳಿದ ಎರೋಲ್ ಮಸ್ಕ್ ಅವರ ಮಗಳು ಅಲೆಕ್ಸಾಂಡ್ರಾ ಮಸ್ಕ್ ಅವರೊಂದಿಗೆ ರಾಮಮಂದಿರಕ್ಕೆ ಭೇಟಿ ನೀಡಿದಾಗ ಸಾಂಪ್ರದಾಯಿಕ ಭಾರತೀಯ ಉಡುಗೆ ಕುರ್ತಾ ಹಾಗೂ ಪೈಜಾಮ ಧರಿಸಿದ್ದರು. ಭಾರತದಲ್ಲಿ ಬೆಳೆಯುತ್ತಿರುವ ಹಸಿರು ತಂತ್ರಜ್ಞಾನ ಮತ್ತು ವಿದ್ಯುತ್ ವಾಹನ ಚಾರ್ಜಿಂಗ್ ಮೂಲಸೌಕರ್ಯ ಅಭಿವೃದ್ಧಿಯನ್ನು ವೇಗಗೊಳಿಸುವತ್ತ ಎರೋಲ್ ಅವರ ಭಾರತ ಭೇಟಿಯು ಸಂಪೂರ್ಣವಾಗಿ ಗಮನಹರಿಸಿದೆ ಎಂದು ಸರ್ವೋಟೆಕ್ ನವೀಕರಿಸಬಹುದಾದ ವಿದ್ಯುತ್ ವ್ಯವಸ್ಥೆ ಲಿಮಿಟೆಡ್ ಹೇಳಿದೆ.